ಹಾಯ್ ಫ್ರೆಂಡ್ಸ್, ಇವತ್ತ ಸ್ಪರ್ಶನ್ ಬರ್ಡೇ ಐತಿ. ಸ್ಪರ್ಶಾಗ ವಿಶ್ ಮಾಡೋಣಂತ ಬರ್ರಿ. ಎಲ್ಲಿ ಹೋಗ್ಯಾಳ್ರಿ?
ಸ್ಕೂಲಿಗೆ ಹೋಗ್ಯಾಳ.
ಮತ್ತು ನೀವು ಆಗ ಅಂತಂದ್ರಿ
ರೀ ಹಿಂಗ ನಾನು ಕ್ಯಾಮ್ರಾ ಹಿಡ್ಕೊ ಅಂತ ನಾ ಕನವಲ್ಲಿ ಹಿಂಗ ಮುಖ ಟಕನಾತೈತಿ.
ಅದು ಹಿಂದಿನ ಕ್ಯಾಮ್ರಾ ಓಪನ್ ಆಗಂಗಿಲ್ಲ ನಮ್ದು. ಇಲ್ಲ ಇಲ್ರಿ, ಏನು ನೋಡ್ರಿ. ಹಾಂ,
ಹಾ, sparsha ಬರ್ಡೇ ಮಾ ಸ್ಕೂಲಿಗೆ ಹೋಗ್ಯಾಳ. ಆಮೇಲೆ ಆಕಿ ಬರ್ಡೇ ಮಾಡಾಕ ನಾವು ಸ್ಕೂಲಿಗೆ ಹೋಗೋಣ್ರಂತ.
ಅಯ್ಯೋ
ನಡ್ರಿ, ಈಗ ಒಂಚೂರು ಅಂಗಡಿಗೆ ಹೋಗೋದೈತಿ. ರಾಹುಲ್ ಅಂದಷ್ಟೇ ಕೆಲಸ ಐತಿ, ಅವ್ನ ಅಂಗಡಿಗೆ ಕಳಿಸ್ತೇನೆ ಈಗ. ಫುಲ್ ಇವತ್ತು ಕೆಲಸ, ಯಾಕಂದ್ರೆ ಅವ್ರ ಅಣ್ಣ ಮನೆಗೆ.
ನಾ ವಿಶ್ ಮಾಡ್ಬೇಕಂತ ಬಂದಿದ್ನಿ.
ಹಾ, ಈಗೇನಾತ ಸ್ಕೂಲಿಗೆ ಹೋಗೋಣ್ಲ ಹನ್ನೆರಡು ಗಂಟೆಗೆ.
ಹ್ಞೂ ಹ್ಞೂ ನಡ್ರಿ ನಡ್ರಿ.
ರಾಹುಲ್ ಏನೋ ಒಂದು ದೊಡ್ಡದ ಒಂದು ಕೆ ಜಿದ ಬಂಗಾರ ತೊಗೊಂಬಂದಾನಂತ, ಗಿಫ್ಟ್ ಕೊಟ್ಟ ನಮ್ಮ ಸ್ಪರ್ಶನ ಸ್ಕೂಲಿಂದ ಕರ್ಕೊಂಡ್ ಬರೋಣ.
ಅಯ್ಯೋ ಅಯ್ಯೋ, ಹಾಂ ಆಯ್ತು, ಕೊಡೋಣಂತ ಬರ್ರಿ. ಬಾ ಪ್ರದೀಪ,
ಏನಿಲ್ಲ ಅಣ್ಣ, ಥಂಡಿ ಹತ್ರ ಫುಲ್ ಐತಿ.
ಸ್ಪರ್ಶನ್ ಬರ್ಡೇ ಐತಿ, ಏನು ಕೊಡೋಣ ಮತ್ತೆ?
ಸ್ಪರ್ಶನ್ ಬರ್ಡೇ, ನಮ್ಮ ಪವನ ನನ್ನ ಮಗಳು.
ಹ್ಞೂ ಈ ಕಡೆ ಬಾ, ಗಾಡಿ ಬರತ್ತೆ ಬಾ ಇಲ್ಲಿ ಇಲ್ಲಿಂದ್ರ.
ನೀ ಏನು ಕೊಡೋಣಂತಿ?
ನೀ ಏನಂತ ಹೇಳು.
ನಾ ಸಣ್ಣ ಹುಡುಗ ಚಾಕ್ಲೇಟ್ ಕೊಟ್ರ.
ಹಾಂ, ಏನ್ರ ಕೊಟ್ರಕ್ಕೆ ಅಲ್ಲೇ ಇಲ್ಲೇ ಕಲ್ಲು ಬಿಡ್ತಾಳ.
ಹ್ಞೂ, ಭಾಳ ಮಾಡ್ತಾರೆ.
ಅದ್ರ ಸಂಬಂಧ ಚಾಕ್ಲೇಟ್ ಕೊಟ್ರ ತಿಂದ್ರ ತಿಂತಾಳ.
ಹ್ಞೂ, ನಡಿ.
ಚಾಕ್ಲೇಟ್ ತೊಗೊಂಬರೋಣ ಅಂತ ನಡಿ ಹೋಗೋಣ. ನಡಿ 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 ನಡಿ.
ಯಾವ ಚಾಕ್ಲೇಟ್ ತಗೊಳ್ಳೋನು?
ಅಲ್ಲಿ ಹೋಗಿ ಕೇಳಮ್ಮ, ನಮಗರ ಏನು ಗೊತ್ತಾಗ ಚಾಕ್ಲೇಟ್ ಯಾವ ತಗೋಣ ಅಂದ್ರೆ.
ಅಂದ್ರೆ ಒಂದು ರೂಪಾಯ್ದು ಒಂದು ತಗೊಳ್ಳೋಣ, ನಾ ಹತ್ತು ಐವತ್ತು ರೂಪಾಯ್ದು ತಗೊಳ್ಳೋಣ.
ಹೋಗೋಣ ಎಲ್ಲಿಂದ್ರ ಮ್ಯಾಗಿಂದ್ರ ಏರ ಎಲ್ಲಿ ಎತ್ತ ಹೋಗಿದ್ದು ಹೋಗೋದಕ್ಕಿದ ನಮ್ಮದ. ಬಾ ಗಪ್ಪ.
ನಡಿ.
ಬರ್ಡೇ ಗರ್ಲ್, birthday girl.
ಏ, ಇಬ್ರು same same Birthday girls ಇಲ್ಲ,
ಹಾಂ,
ಸೇಮ್ ಆಗೈತಿ ಸ್ಪರ್ಶ,
ಆಂಟೀಸ್ ಅಂಡ್ ಗರ್ಲ್ಸ್
ಸೇಮ್ ಆಗೈತಿ
ಸೇಮ್ ಆಗೈತೆ, ಚಂದ ಆಗೈತೆ. ನೀವೊಂದು person
same same but different.
ಸ್ವಲ್ಪ.
same same puppy same.
ಇದ ಮುದುಡ್ ಮುದುಡ್ ಐತಿ ಅದ ನೀ.
ನೀವು ಸ್ವಲ್ಪ ಹೈಟ್ ಇದ್ರೆ ಯಾಕೆ ಸ್ವಲ್ಪ ಗಿಡ್ಡದ.
ಹಾ, ಮತ್ತ ಕೇಕ್ ತಗೊಂಡ್ಬರ್ಬೋದು, ಕಟ್ ಮಾಡೋದು ಅಷ್ಟೇ ಐತಿ.
ಏನಿಲ್ಲ, ಬರ್ರಿ. ಇದ ರಾಹುಲ್ ತರ್ತಾನ, ನೀವು ಇದು ಸೋಫಾಕ್ ಒಂದಿಟ್ಟು ಇದನ್ನ ಹಾಕುರಂತ.
ಹಾ,
Wish happy birthday, happy birthday.
ಕೊಡು ಕೊಡು, ನನ್ಗೆ ಕೊಡು.
ಕೊಡು ಕೊಡು ಕೊಡು.
ಹೇಳಿ, ಏನೈತಿ ನಿಂದು ಇವತ್ತ? ಯಾರ್ದ? ನಿಂದು ಒಬ್ಬಕ್ಕಿದೈತಿ, ನಂದು ಐತಿ ಬರ್ಡೇ. Happy birthday. ಮ party ಎಲ್ಲೈತಿ?
Thank you ಅನ್ರಿ.
ಪಾರ್ಟಿ ಪಪ್ಪ, ಪಾರ್ಟಿ ಪಪ್ಪ ಕೊಡಿಸ್ತಾರ.
ಓಕೆ.
ಬರ್ತೀನಿ ಬರ್ತೀನಿ, ಎಲ್ಲ ಭಕ್ತಾದಿಗಳಿಗೆ ಭೇಟಿ ಆಗ್ತೀನಿ.
ಹಾಂ ಹಾಂ ಹಾಂ, ಬಾ ಬಾ ಬಾ. ಆಯ್ತು, ಬಾ ಬಾ ಬಾ, ಬಿಲ್ಡಪ್ ಕೊಡ್ಬೇಡ ಬಾ. ನಮಸ್ಕಾರ ಗುರುಗಳೇ, ಏನು ಮಾಡತ್ತೀರಿ?
ಇಲ್ಲಿ ಚೈನ್ ಸ್ಪ್ರೇ ವಾಶ್ ಮಾಡೋದೈತು.
ಅದಕ್ಕೆ ಕೆ ಟಿ ಎಮ್ ಎಲ್ಲ ಕಿತ್ತೋಗ್ಯಾರ?
ಹಾ, ಕೆ ಟಿ ಎಮ್ ಏನು ಕಿತ್ತೋಗಿದ್ದಿಲ್ಲ.
ಹಾಂ,
ಆ ಚೈನ್ ಅಟ್ ವಾಶ್ ಮಾಡಿ ಸ್ಪ್ರೇ ಹೊಡೋದೈತಿ.
ನೀ ಸ್ವಲ್ಪ ಜೋರು ಮಾತಾಡಿ, ಇಲ್ಲಾಂದ್ರೆ ಅಲ್ಲಿ ಮಾತಾಡಿದ್ದು ಏನು ಕೇಳಿಸೋದಿಲ್ಲ.
ಚೈನ್ ಅಟ್ ವಾಶ್ ಮಾಡಿ ಸ್ಪ್ರೇ ಮಾಡೋದೈತು.
ಹಾಂ, ಜೋರನ್ನಿ, ಗುಸು ಗುಸು ಅಲ್ಲ, ಜೋರನ್ನಿ.
ಅದನ್ನ ಮಾಡ ಚೈನ ಓಪನ್ ಅದೇ ಓಪನ್ ಮಾಡಿ ವಾಶ್ ಮಾಡಿ ಸ್ಪ್ರೇ ಹೊಡೋದೈತಿ.
ಹಾಂ ನೋಡಿ, ಹೊಡಿ ಹೊಡಿ, ಹೆಂಗೆ ತೆಗಿತೀಯ?
ವಾವ್, ನೋಡ್ರಿ, ಯಾರ್ದಾರ ಗಾಡಿಗಳು ರಿಪೇರಿ ಮಾಡೋದಿತ್ತಂದ್ರೆ ಗಾಡಿಗಳು ರಿಪೇರಿ ಮಾಡೋದಿತ್ತಂದ್ರೆ ನಮ್ಮ ಪ್ರದೀಪ್ ಅವ್ರು ಅದಾರು, ಮೆಕ್ಯಾನಿಕಲ್ ಕಲಾಕತ್ತಾನ.
ಏ
ಸೊ ಬರ್ರಿ, ನಮ್ಮ ಪ್ರದೀಪನ ಕಡೆ ಬಂದ ಗಾಡಿ ರಿಪೇರಿ ಮಾಡಿಸ್ಕೊರಿ, ಭಾರಿ ಮಸ್ತ್ ಮಾಡ್ತಾನ.
ಏನ್ ಬೇಡ.
ಹಾಂ, ಚಾಲು ಮಾಡಪ್ಪ, ವರ್ಕಿಂಗ್ ಅವ್ರಿಗೂ ತೋರಿಸ್ತೇನೆ. ನೋಡ್ರಿ ಎಷ್ಟು ಕರೆಕ್ಟಾಗಿ ನೋಡ್ರಿ ಅಂತ ತಿನ್ನಕಾಗಿ ಬರೋತು. ಮೆಕ್ಯಾನಿಕಲ್ ಕಲಿಯಾಕತ್ತಾನ ಹುಡುಗ. ಹೌದಿಲ್ಲ? ಮೆಕ್ಯಾನಿಕಲ್ ಕಲಿಯತ್ತಿಲ್ಲ?
ಏ ನಾ ಮೆಡಿಕಲ್ ಸ್ಟೂಡೆಂಟು.
ಹೌದಾ? ಮೆಡಿಕ್ ಹಾಂ, ಡಾಕ್ಟರ್ ಇದನ್ನ ಮಾಡ್ತಾರೆ, ಮೆಕ್ಯಾನಿಕಲ್ದವರು ಇದನ್ನ ಮಾಡ್ತಾರೆ ಬಿಡ.
ಹಾ, ಡಾಕ್ಟರ್ ಸಹ ಮನುಷ್ಯರದ ಬಿಚ್ಚಿ ಜೋಡಿಸ್ತಾರ, ಮೆಕ್ಯಾನಿಕ್ಗಳು ಗಾಡಿದ ಬಿಚ್ಚಿ ಜೋಡಿಸ್ತಾರ.
ಇದನ್ನು ಪ್ರೀತಿ ಮಾಡ್ತಿರ್ಲಿಲ್ಲ ಮನುಷ್ಯರಾದ್ಮೇಲೆ ನೀವು.
ಮಾಡ್ತೀವಲ್ಲ.
ಮತ್ತ ಮನುಷ್ಯರ್ ಮನುಷ್ಯರ್ ಅಷ್ಟು ಪ್ರೀತಿ ಮಾಡಂಗಿಲ್ಲ, ಮನುಷ್ಯರ ಗಾಡಿ ಅಷ್ಟು ಪ್ರೀತಿ ಮಾಡ್ತಾರೆ ಗೊತ್ತು.
ಹೌದೌದು ಬೈ, ಬರೋ ಬರೋ ಬೈ, ನೀ ಬೆಂಕಿ, ನೀ ಇಲ್ಲಿ ಇರಬಾರ್ದಿತ್ತು, ನೀನು ಬ್ಯಾರೆ ಕಡೆ ಇರೋದಿತ್ತು.
ಹ್ಮ್ ಹಾಂ ನಮ್ಮ ಪ್ರದೀಪ್ ಅವರು ವಾಷಿಂಗ್ನು ಕೊಡ್ತಾರೆ, ವಾಷಿಂಗ್ ಸರ್ವಿಸನ್ನು ಕೊಡ್ತಾರೆ ಗಾಡಿಗೆ. ಫಸ್ಟ್ ಕ್ಲಾಸ್ ವಾಶ್ ಆಕೈತಿ ಗಾಡಿ. ಬೇಕಾದ್ರೆ ನಿಮಗೆ ತೋರಿಸ್ತೇನೆ ಆಮೇಲೆ. ಲಕ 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 ಐತ್ಲ ಸಾಂಗ್, ಹಂಗೆ ಆಕೈತ್ರಿ ಗಾಡಿ.
ಏ ಬ್ಯಾಕ್ ಸೈಡ್ ಟೈರ್ ಒಂದ ತೊಳೆಯದ, ನಾವು ಫುಲ್ ಗಾಡಿ ಎಲ್ಲ ತೊಳೆಯತಿಲ್ಲ.
ಆದ್ರೂ ನಿಮ್ಮ ಗಾಡಿ ಲಕ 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 ಇರ್ತೈತಿ.
ಹಂಗೆ ಹಿಡ್ಕೋಬೇಕಪ್ಪ, ಹುಡುಗಿಕಂದ್ರ ಹೆಚ್ಚಿಗೆ ಅವ.
ಹೌದೌದು, ಆದ್ರೂ ಲಕ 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 ಲಕ.
ಹ್ಮ್
ನಿಮಗೂ ಬೇಕಂದ್ರೆ ಸರ್ವಿಸ್ ಕೊಡ್ತಾನೆ, ವಾಷಿಂಗ್ ಸರ್ವಿಸ್.
ಎರಡೂವರೆ ನೂರು ರೂಪಾಯಿ
ನೋಡ್ರಿ ರೇಟು ಹೇಳ್ಬಿಟ್ಟ.
ತೊಳೆದು ಕೊಡ್ತೇನೆ ರೀ. ವಾಷರ್ನು ತೊಳೆಯೋದಿಲ್ಲ ಹಂಗೆ, ಅದಕ್ಕಿಂತ ಕ್ಲೀನ್ ತಳ ತೊಳೆದು ಕೊಡ್ತೇನೆ ಅಂತ.
ಇದೇ ಪಾರ್ಟ್ ಟೈಮ್ ಜಾಬ್ ಮಾಡಾಕತ್ತಾನ್ರಿ ಈಗ ಸದ್ಯಕ್ಕೆ. ಈಗ ಕಾಂಟ್ಯಾಕ್ಟ್ ನಂಬರ್ ಅಂತ ಕೊಟ್ಟಿರಂಗಿಲ್ಲ, ಡಿ ಎಮ್ ಮಾಡ್ರಿ ಅವಂಗ. ಇನ್ಸ್ಟಾಗ್ರಾಮ್ I D ಹೇಳ್ತೇನೆ ಬೇಕಾರೆ ಒಂದು, ಯಾವ್ದೇನಿಲ್ಲ.
ಮಿಸ್ಟರ್ ಪ್ರದೀಪ್.
ಹಾಂ, ಅಲ್ಲೇ ಡಿ ಎಮ್ ಮಾಡ್ರಿ. ಆ ಡಿ ಎಮ್ ಮಾಡಿದ್ಕೊಂಡು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾನ, ಎಲ್ಲಿ ಬರ್ಬೇಕು ಹೇಳ್ರಿ, ಬಂದು ಗಾಡಿ ತೊಳೆದು ಕೊಟ್ಟು ಹೋಗ್ತಾನೆ ದಿವಸ. ನೋಡ್ರಿ, ಇಲ್ಲಿ ಪ್ರದೀಪ್ ಕುಂತಾನ, ಇಲ್ಲಿ ಪವನಣ್ಣ ಕುಂತಾನ.
ಇಲ್ಲ ಮೆರಿಂಡಾ ಬಿದ್ದೈತಿ.
ಆಗೈತಿ. ನಾವೇನು ಮಾಡಾಕತ್ತೇವ್ರಿಪ್ಪ ಅಂತಂದ್ರೆ ಭಾಳ ಇಂಪಾರ್ಟೆಂಟ್ ಕೆಲಸ ಮಾಡಾಕತ್ತೀವಿ. ಯಾವ್ದದು? ಎನೆಬಲ ನೋಡಾಕತ್ತೀವಿ.
ಕಾಂಜೂರಿಂಗು ಕಾಂಜೂರಿಂಗ್ ಅದ.
ಕಾಂಜರಿಂಗ್ ಕಾಂಜರಿಂಗ್ ಇಲ್ಲ, ಮತ್ತೆ ಎನೆಬಲ ಅಂತ ಇತ್ತಲ್ಲ, ಇದನ್ನ ಹಚ್ಚಬೇಕಾರೆ ಹಂಗೆ ಐತೆ ಹೆಸರು, ಎನೆಬಲ ಐತು.
ಹಾ, ಎಲ್ಲೈತೆ?
ಕಾಂಜರಿಂಗ್ ಇನ್ನ ಎರಡು ಆ ಎಪಿಸೋಡ್ ಆದ್ಮೇಲೆ ಚಾಲೂ ಆಯ್ತು, ನೆಕ್ಸ್ಟ್ ಐತಿ.
ಒಟ್ಟ ಒಂದ್ ದೇವಿನ ಪಿಕ್ಚರ್ ಹಚ್ಚಿ ಕೂತಾರ ನೋಡ್ರಪ್ಪ ಅವ್ರಿಗೆ.
ಹಾ, ದೇವಿನ ಪಿಕ್ಚರ್ ಐತಿ ಇದು ನೋಡ್ರಿ. ಇದು ಯಾವ್ದಂತ ನೀವ ಕಮೆಂಟ್ ಮಾಡ್ರಿಪ್ಪ, ನಮಗೂ ಅರ್ಧಂಬರ್ಧ ಗೊತ್ತೈತಿ. ಇವ್ನು ಭಾಳ ಎಲ್ಲ ನೋಡಿರ್ತಾನ.
ಇಲ್ಲ, ಇವತ್ತು ಬೆಳಿಗ್ಗೆ ನೋಡಿದ್ದೆ ಅಷ್ಟ.
ಅಂಜ್ಬುರ್ಕ್ ಅದಾನ್ರಿ, ರಾತ್ರಿ ನೋಡಂಗಿಲ್ಲ, ಎಲ್ಲಾರ್ನು ನಡಕ್ ಕುಂಡ್ರಿಸ್ಕೊಂಡ್ ತಾ ನಿಂತ್ ಕುಂತ್ ನೋಡಾಕತ್ತಾನ ಪಿಕ್ಚರ್ನ.
ಹೌದ್ರಿ, ಅನ್ಸೂರ್ಕದನ್ನ.
ಗೊತ್ತಾಗತೈತಿ ನೋಡಿದ್ಕೋ ನೋಡ್, ನಾವ್ sparsha ನೋಡಾಕತ್ತಾಳ ಹೆಂಗ ಆರಾಮ್ಸೆ ಕಾಲ್ ಹಿಂಗ್ ಬಿಟ್ಕೊಂಡು ಆರಾಮ್ಸೆ ನೋಡಾಕತ್ತಾಳ. ನೀ ನೋಡು ಅಂಜ್ಬುರ್ಕೆಲ್ಲ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thank you.